Hi friends, Gomi Adigeli ಇವತ್ತಿನ ರೆಸಿಪಿ ಒಂದು non veg recipe, white chicken gravy. ತುಂಬ ಸುಲಭವಾಗಿ ಮನೆಯಲ್ಲಿರೋ ಪದಾರ್ಥಗಳನ್ನು ಇಟ್ಕೊಂಡು ಹ್ಯಾಂಗೆ ಮಾಡೋದು ಅಂತ ನೋಡೋಣ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ತುಂಬ ಸುಲಭ, ಇದಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ 4 ಪೀಸಾಗಿ. ಸ್ವಲ್ಪ ಬೆಳ್ಳುಳ್ಳಿ, ಒಂದು 5ರಿಂದ 7 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಮತ್ತು ಒಂದು 10ರಿಂದ 20 ಗೋಡಂಬಿ. ಬಿಸಿನೀರಲ್ಲಿ ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ ಇದನ್ನು ಸೇರಿಸ್ಕೊಳ್ಳೋಣ. ಇದರಿಂದ ಸ್ವಲ್ಪ ಗ್ರೇವಿ ನಮಗೆ ಗಟ್ಟಿಯಾಗೂ ಸಿಗುತ್ತೆ ಮತ್ತು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನೆಲ್ಲ ರುಬ್ಬಿ ಒಂದು ಕಡೆಗೆ ಎತ್ತಿಟ್ಕೊಳ್ಳೋಣ. ಈಗ ಒಂದು ಪಾತ್ರೆಗೆ ಚಕ್ಕೆ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿ, ಒಂದು ಮರಾಠಿ ಮೊಗ್ಗು, ಒಂದು ಜಾಪತ್ರೆ ಇಷ್ಟು ಸೇರಿಸ್ಕೊಂಡು ಎಣ್ಣೆ ಕಾದಿದ ಮೇಲೆ ಈ ರುಬ್ಬಿಟ್ಟಿರೋ ಪೇಸ್ಟ್ನ ಇದರಲ್ಲಿ ಸೇರಿಸ್ಕೊಂಬಿಡೋಣ. ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ, ಕೈ ಬಿಡ್ದಿರಾ. ಇದು ಚೆನ್ನಾಗಿ ಹುರಿದಾದ್ಮೇಲೆ ನೋಡಿ ಈ ಥರ ಎಣ್ಣೆ ಮೇಲೆ ಬರುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಹುರ್ಕೊಬೇಕು. ಈ ಥರ ಚೆನ್ನಾಗಿ ಹುರಿದಾದ್ಮೇಲೆ ಈಗ ಇದಕ್ಕೆ ಬಂದು ನಾನು 1 ಕಪ್ಪಿಂದ ಅರ್ಧ ಕಪ್ವರೆಗೂ ಮೊಸರು ನಾವು ಸೇರಿಸ್ಕೊಬೋದು. ನಾನು ಅರ್ಧ ಕಪ್ ಮೊಸರಷ್ಟೇ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಎಣ್ಣೆ ಮೇಲೆ ತೇಲ್ಕೊಂಡು ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಫ್ರೈ ಮಾಡಿದ್ದಾದಮೇಲೆ ನಾವು ಇದಕ್ಕೆ ಚಿಕನ್ ಸೇರಿಸ್ಕೊಂಬಿಡೋಣ. ಇದರಲ್ಲಿ ಏನು ಒಂದು ಅಂದರೆ ನಾವು ನೀರೇನು ಸೇರಿಸಲ್ಲ, ಇದಕ್ಕೆ ನೀರು ಸೇರಿಸ್ಬಾರ್ದು, ಹಾಗೇ ನಾವು ಮಾಡಬೇಕು. ನೋಡಿ ಇವಾಗ ಚಿಕನೆಲ್ಲ ಸೇರಿಸ್ಕೊಂಡು ಅದಕ್ಕೆ ಬೇಕಾಗಿರೋ ಅಷ್ಟು ಉಪ್ಪು ಸೇರಿಸ್ಕೊಂಬಿಡೋಣ. ಈಗ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಎಲ್ಲ ಹೊಂದ್ಕೊಳ್ಳೋ ಹಂಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ಬೇಕಾಗಿರೋಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಕಲಿಸ್ಕೊಂಡು ಮುಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ನಾವು ಸಿಮ್ಮಲ್ಲಿ ಬಿಟ್ಬಿಡಬೇಕು.
ಉಪ್ಪು ಹಾಕಿರೋದ್ರಿಂದ ಅದರಲ್ಲೇ ನೀರು ಬಿಡುತ್ತೆ. ಒಂದು 10ರಿಂದ 15 ನಿಮಿಷ ಆಗಬೇಕು. ನೋಡಿ, ಇವಾಗ 15 ನಿಮಿಷ ಆಗಿದೆ. ನೋಡಿ, ನಾನು ನೀರೇ ಸೇರಿಸಲಿಲ್ಲ, ಇದ್ರದ್ದೇ ನೀರಿದು. ಎಷ್ಟು ನೀರು ಬಂದಿದೆ ಅಂತ. ಇವಾಗ ಈ ನೀರು ಹಿಂಗೋವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಬಾಡಿಸ್ಕೊಬೇಕು, ಫ್ರೈ ಮಾಡ್ಕೊಬೇಕು. ಇದಕ್ಕೆ ನಾವು 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರು ಮತ್ತು 1 ಟೀ ಸ್ಪೂನಷ್ಟು ಕಸೂರಿ ಮೆಥಿ ಎರಡು ನಾನು ಸೇರಿಸ್ಕೊಂಡಿದ್ದೀನಿ. ಕಸೂರಿ ಮೆಥಿ ಇಲ್ಲ ಅಂದರೆ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಪೆಪ್ಪರ್ ಪೌಡ್ರ್ ಇಲ್ಲ ಅನ್ನೋರು ನೀವು ಅದು ಈರುಳ್ಳಿ ಶುಂಠಿ ಎಲ್ಲ ರುಬ್ಬೇಕಾದ್ರೆ 1 ಟೀ ಸ್ಪೂನ್ ಪೆಪ್ಪರು ಸೇರಿಸ್ಕೊಂಡು ನೀವು ರುಬ್ಕೊಬೋದು. ನೋಡಿ, ಇವಾಗ ಇಷ್ಟು ನಿಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟಕ್ಕೆ ನೀವು ಸ್ಟವ್ ಆಫ್ ಮಾಡ್ಕೊಬೋದು. ನನಗೆ ಇಷ್ಟು ತಿಕ್ನೆಸ್ ಸಾಕು, ಸೊ ಅದಕ್ಕೆ ಸ್ಟವ್ ಆಫ್ ಮಾಡಿಕೊಂಡೆ. ನೋಡಿ, white colour chicken gravy ready ಆಗೋಯ್ತು. ಬಟರು ಕ್ರೀಮು ಏನೂ ಸೇರಿಸಲಿಲ್ಲ. ನಿಮಗೆ ಬೇಕು ಅಂದರೆ ಇದರಲ್ಲಿ ನೀವು ಬಟರು ಕ್ರೀಮು, ಎಣ್ಣೆಗೆ ಬದಲು ಬಟರೂ ಸ್ವಲ್ಪ ಮೇಲೆ ಟೇಸ್ಟಿಗೆ ಸ್ವಲ್ಪ ಕ್ರೀಮೂ ಸೇರಿಸ್ಕೊಬೋದು. ಅದೆಲ್ಲ ನಾವು ಯಾವಾಗಲೂ ಇಟ್ಕೊಂಡಿರೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ನಾನು ಸಿಂಪಲಾಗಿ ಮಾಡಿ ತೋರಿಸಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.